ಈಗ ನಾವು ಬಂದಿರುವಂಥದ್ದು dk shivakumar ಅವರ ಊರಿಗೆ. ಎಷ್ಟು ಬರುತ್ತೆ ಪಿಂಚಣಿ ನಿಮ್ಗೆ?
ಆರುನೂರು ಬರ್ತದೆ.
ತಿಂಗಳ ತಿಂಗಳ ಬರ್ತಲ್ವಾ?
ಇಲ್ಲ.
ಥೋರ್ ಮನೆ ಕಾಯೋದೋಗ.
ಅಕ್ಕ ನಿಂತ್ಕೊಳವ.
ನಿಮ್ಗೇನಕ್ಕ ಬಸ್ ಫ್ರೀ, ಎರಡ್ ಸಾವಿರ ಫ್ರೀ, ಒಟ್ಟ ಕಿಚ್ಚ.
ಅದೊಂದೇ ಹೊಟ್ಟೆ ಕಿಚ್ಚು ನಿಮಗೆ.
ನಾವು ಗಂಡಸರು ಬಾಯ್ ಪಡ್ಕೋಬೇಕಾ? ಬಾರ್ಲ ತಮ್ಮ ಇಲ್ಲ ನೀನು.
ನಾಲ್ಕು ಸಾವಿರ ಕೋಟಿ ಕಂಡಕ್ಟರ್ಗೆ ದುಡ್ಡು ಕೊಡ್ಬೇಕು ಅವರು ಸಂಬಳ.
ನಿಮ್ಮ ಬಾಯಲ್ಲಿ ಮಾತಾ?
ಏಯ್ ಪೂರ್ತಿ ಪ್ರಪಂಚ ಗೊತ್ತು ಏನು ನಾನು ಹೇಳ್ತಾ ಇದ್ದೀನಿ.
ನಮ್ಮ ರಾಜ್ಯ ಇದು.
ರೇ ರಾಜ, ನಿಮ್ಮದು ಏನು ಸುಖ ಏನು?
ಹಾ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ republic kannada yen nim problemu ಕಾರ್ಯಕ್ರಮ. ನಾನು ashwa divith. ನೋಡಿ ವೀಕ್ಷಕರೇ, ಇವತ್ತು ನಾವು ಬೆಂಗಳೂರಿನೆಲ್ಲ ಸುತ್ತಿ ಸುತ್ತಿ, ಬೆಂಗಳೂರು ಗಲ್ಲಿ ಗಲ್ಲಿ ಏರಿಯಾ ಏರಿಯಾಗಳನ್ನ ಸುತ್ತಿ ಸುತ್ತಿ ಎಲ್ಲ ಪ್ರಾಬ್ಲಮ್ಸ್ಗಳನ್ನ ನಿಮಗೆ ತೋರಿಸಿದ್ದೇವೆ. ಈಗ ನಾವು ಬಂದಿರುವಂಥದ್ದು dk shivakumar ಅವರ ಊರಿಗೆ, kanakapura. kanakapura ಬಂಡೆ ಅಂತಲೇ ಫೇಮಸ್ ಆಗಿರೋ M L A, D C M, minister D K Shivakumar ಅವರ ಒಂದು ಕ್ಷೇತ್ರಕ್ಕೆ ನಾವು ಬಂದಿದ್ದೇವೆ. ಈಗ ನಾವು kanakapura ದಲ್ಲಿದ್ದೇವೆ. kanakapura ಅಭಿವೃದ್ಧಿ dk shivakumar ಅವರ ತವರಲ್ಲೇ ಯಾವ ರೀತಿ ಆಗಿದೆ, ಜನ ಏನ್ ಹೇಳ್ತಾರೆ, ಸಮಸ್ಯೆಗಳ ಬಗ್ಗೆ, ಅಂದ್ರೆ ಏನಾದರೂ ಪ್ರಾಬ್ಲಮ್ಸ್ಗಳಿದೆಯಾ, ಇನ್ನೂ ಏನಾದರೂ ಅಭಿವೃದ್ಧಿ ಮಾಡಬೇಕಾ, ಎಷ್ಟು ಕೆಲಸ ಮಾಡಿದ್ದಾರೆ, ಏನ್ ಮಾಡಿದ್ದಾರೆ, ಏನ್ ನಿಮ್ ಪ್ರಾಬ್ಲಮ್ಸು ಇಲ್ಲಿಯವ್ರದ್ದು ಅಂತ ಕೇಳ್ತಾ ಹೋಗೋಣ ಬನ್ನಿ. ಕಾಸು ಬಂತನವ?
ಬತ್ಕಣಪ್ಪ.
ಎಷ್ಟು ಬರ್ತದೆ ಕಾಸು?
ಎರಡು ಸಾವಿರ.
ಎರಡ್ ಸಾವಿರ ಬರ್ತದ? ತಿಂಗಳ ತಿಂಗಳ ಕರೆಕ್ಟಾಗಿ ಬರ್ತದ ಇಲ್ಲ ಸರಿಯಾಗಿ ಬರೋಕಿಲ್ವಾ?
ಹಾಂ, ಇಲ್ಲ, ಬರ್ತದೆ.
ಬರ್ತದ, ಕರೆಕ್ಟಾಗಿ ಹೇಳ್ಬೇಕು.
ಎಲ್ಲ ಬರ್ತದೆ.
ಹಾ, ಈಗ ಇದು ಪಿಂಚಣಿ ಏನಾದ್ರು ಬರ್ತದ?
ಪಿಂಚಣಿ ಬರಲ್ದು.
ಎಷ್ಟು ಬರುತ್ತೆ ಪಿಂಚಣಿ ನಿಮ್ಗೆ?
ಆರುನೂರು ಬರ್ತದೆ.
ತಿಂಗಳ ತಿಂಗಳ ಬರ್ತಲ್ವಾ?
ಇಲ್ಲ.
ಥೋರ್ ಮನೆ ಕಾಯೋದೋಗ.
ಹೋರ್ ಮನೆ ಕಾಯೋದಾಗ.
ಪಿಂಚಣಿ ಸರಿಯಾಗಿ ಆಗ್ತಿಲ್ವಾ?
ಹ್ಞೂ, ಇಲ್ಲ.
ಥೂ, ಯಾವ ಊರಕ್ಕ?
ಚಿಕ್ಕೊಂಡಳ್ಳಿ.
ಆ ಚಿಕ್ಕೊಂಡಳ್ಳಿಯಾ?
ಚಿಕ್ಕೊಂಡಳ್ಳಿ. ಹ್ಞೂ.
ಹ್ಞೂ, ಹೆಂಗೆ ನಿಮ್ಮೂರೆಲ್ಲ ಅಭಿವೃದ್ಧಿ ಆಗಿದದ?
ಹಾಂ, ಆಗದು.
ಆಗಿದದ ಇಲ್ವೋ? ಚರಂಡಿ ನೀರು, ಗೊಚ್ಚೆ ಪಚ್ಚೆ ರೋಡು ಎಲ್ಲ ಚೆನ್ನಾಗಾಗದ?
ಹ್ಞೂ ಹ್ಞೂ ಇಲ್ಲ ಇಲ್ಲ, ಎಲ್ಲ ಆಗದೆ. ಹ್ಞೂ ಹ್ಞೂ.
ಹ್ಞೂ, ಎಲ್ಲ ಶೌಚಾಲಯ ಟಾಯ್ಲೆಟ್ಸ್ ಎಲ್ಲ ಚೆನ್ನಾಗಿದಾವಲ್ಲಿ.
ಹಾಂ,
ಹ್ಞೂ ಸರಿ. ಈಗ ನಿಮ್ಮ ಮನೆಯಲ್ಲಿ ಅಂದ್ರೆ
ಚಿಕ್ಕೊಂಡಳ್ಳಿ.
ಚಿಕ್ಕೊಂಡಳ್ಳಿ, ಅಲ್ಲಿಗೆ ನಿಮ್ಮ ಮನೆಗೆಲ್ಲ ಯಾರು ಬಂದಿದ್ರೆ ಅಧಿಕಾರಿಗಳು ಬಂದು ಜನಸಂಖ್ಯೆ ಲೆಕ್ಕ ಹಾಕೊಂಡು ಹೋದ್ರ?
ಹ್ಞೂ. ಇಲ್ಲ.
ನಿಮ್ದು ಯಾವ ಜಾತಿ ಪಾತಿ ಅಂತ ಬರ್ಕೊಂಡು ಹೋದ್ರ?
ಇಲ್ಲ ಇಲ್ಲ ಇಲ್ಲ.
ಬರ್ಕ ಹೋಗಿಲ್ವೇ? ಓ ಸರಿ ಬಿಡು. ಹಾಲಿನ ರೇಟೆಲ್ಲ ಜಾಸ್ತಿ ಆಗೋಯ್ತಲ್ಲವಾ?
ಇಲ್ಲ, ಅದೇನು
ಎಲ್ಲ ರೇಟ್ ಗೀಟೆಲ್ಲ ಜಾಸ್ತಿ ಆಗೋಯ್ತಲ್ಲ, ಏನು
ಏನು ಮಾಡುವ ಜಾಸ್ತಿ ಮಾಡಿದ್ರೆ?
ಏನ್ ಮಾಡೋ, ನಿಮ್ದೇ ನಾಡು, ನಿಮ್ದೇ ಹುಲಿ, ನಿಮ್ದೇ dk shivakumar.
ಹ್ಞೂ ಹ್ಞೂ ಹ್ಞೂ.
ಈ ಕೆಲಸ ಮಾಡಿಸ್ತಾರ?
ಹಾಂ, ಮಾಡಿಸ್ತಾರೆ.
ಮಾಡಿಸ್ತಾರ ಇಲ್ವೋ? ಮಾಡಿಸ್ತಾರ?
ಹ್ಞೂ.
ಹಾಂ.
ಚಾಚಾ ನಮಸ್ಕಾರ.
ಹಾಂ, ನಮ್ಮದು ಹೇಳಿ ಸರ್.
ಹಾ, ಏನ್ ಹೇಳಿ ನಿಮ್ದು?
ನಮ್ಮದು ಎಲ್ಲ ಚ ಭಾಳ ಚೆನ್ನಾಗಿದೆ, ಸರಿಯಾಗಿ ದುಡ್ಡು ಕೊಡ್ತಾರೆ ರೀ.
ಏನ್ ಚೆನ್ನಾಗದೆ?
ಸರಿಯಾಗಿ ದುಡ್ಡು ಕೊಡ್ತಾಯಿಲ್ಲ ರೀ.
ಯಾರು?
ಓಲ್ಡ್ ಪಿಂಚನ್ ದುಡ್ಡು ಬರ್ತಾ ಇಲ್ಲ ಸರಿಯಾಗಿ.
ಹೌದಾ?
ಹೌದು, ನಮಗೆ ಬರೋಕೆ ಮೂರು ಮೂರು ತಿಂಗಳಿಂದ ಬರಬೇಕು,
ಎಷ್ಟು ಬರ್ಬೇಕು ನಿಮಗೆ? ಮೂರು ತಿಂಗಳಿಂದ ಚಾರ್ಜಿಂಗ್ ಕಾಸೇ ಬತ್ತಿಲ್ವಾ?
ಕಾರ್ ಬರ್ತಾ ಇಲ್ಲ.
ಅಮೌಂಟ್ ಎಷ್ಟು?
ಅಮೌಂಟ್ ಒಂದು ಸಾವಿರದ ಇನ್ನೂರು ರೂಪಾಯಿ.
ಸಾವಿರದ ಇನ್ನೂರು ರೂಪಾಯಿ ಕಾಸು ಬತ್ತಿಲ್ವಾ?
ಹೌದು ರೀ.
ಅಲ್ಲಿ ನಿಮ್ಮ ಎಮ್ ಎಲ್ ಎ ನೋಡ್ತಾರೆ ನೋಡಿ, ಡಿ ಕೆ ಶಿವಕುಮಾರ್, ಕೇಳ್ರಿ ಅವ್ರಿಗೆ, ಹೇಳ್ರಿ ಅವ್ರಿಗೆ.
ಯಾರು ನೋ ಶಿವ ಯಾ ಶಿವಕುಮಾರ್ ಹೇಳಿದ್ರೆ ಯಾರಿಗೆ ಹೇಳಿದ್ರೇನು?
ಯಾರಿಗೆ ಹೇಳೋದು?
ಆಗ ಬೆಳಗ್ಗೆ ಹೋಗಿ ಪೋಸ್ಟ್ ಆಫೀಸ್ ಕೇಳೋದಕ್ಕೆ ನನ್ನ ಸೈಯದ್ ಹಬೀಬುಲ್ಲಾ ಅಂತ, ಸೈಯದ್ ಹಬೀಬುಲ್ಲಾ.
ನಿಮ್ಮ ಹೆಸ್ರೇನು? ಸಬೀದ್ ಹಬೀಬುಲ್ಲಾ. ಆ ಅವ್ರಿಗೆ ಯಾಕ್ರಿ ಅವ್ರಿಗೆ ಆಗ್ತಿಲ್ಲ ಕಾಸು ರೇ? ಥೋ ನೋಡ್ರಿ ಇಲ್ಲಿ ನಾಚಿಕೆ ಮಾನ ಮರ್ಯಾದೆ ಇಲ್ಲ ಕಣ್ರಿ.
ಬೆಳಗ್ಗೆ ಹೋಗಿದ್ದೆ ಪೋಸ್ಟ್ ಆಫೀಸ್ಗೆ.
ಹಾ ಹಾ
ಅವ್ರು ಹೇಳಿದ್ರು, ಸರ್ ಬರಲಿಲ್ಲ ದುಡ್ಡು, ನಾವು ಏನು ಮಾಡುವ, ಅದು ಯಾವಾಗ ಬರ್ತದೋ ನಾವು ನಾವು ಏನು ಮಾಡುವ, ದುಡ್ಡು ಬರಲಿ ನಾವು ಕೊಡ್ತೀವಿ ಅಂತ ಹೇಳಿದ್ರು.
ಹಾ ಯಾವೂರು ನಿಮ್ದು?
ನಮ್ದು ಅಚ್ಚುಲು ಇಲ್ಲಿ, ಅಚ್ಚುಲು ಅಚ್ಚುಲು ಬಿಗ್ ಅಚ್ಚಲ್.
ಹತ್ತೂರೇರಿನಾ? ಹತ್ತುಲು. ಹೌದಾ?
ಹೌದು.
ಅದೇನಪ್ಪ ಒಂದು ಅರ್ಥ ಆಗೋದಿಲ್ಲ. ಹಾ, ಹೆಂಗೆ ನಿಮ್ಮ ಏರಿಯಾ ಅಭಿವೃದ್ಧಿ ಆಗದ ಚೆನ್ನಾಗಿ?
ಏನು ಇದೆ, ಏನಿಲ್ಲ, ಏನಾಯ್ತದೆ ಸುಮ್ಮನೆ.
ಏನು ಇಲ್ವಾ? ಹೋ ಹಾ, ನಿಮ್ದೇ ಅಲ್ವಾ ಸರ್ಕಾರ, ನಿಮ್ದೇ, ನಿಮ್ ನಿಮ್ ಡಿ ಕೆ ಶಿವಕುಮಾರ್ ರೀ, ನಮ್ಮ ದೇಶ ರೀ ಇದು ನಿಮ್ದು.
ಸರ್ಕಾರ ಸರ್ಕಾರದ ರೇ ಸರ್ಕಾರ ಹಾಳು ಮಾಡ್ಬಿಟ್ರ.
ಹಾ,
ನಮ್ಮ ಇವರಿದ್ದಾರಲ್ಲ ಸಿ ಎಮ್ಮು, ನಾಲ್ಕು ಸಾವಿರ ಕೋಟಿ ಕಂಡಕ್ಟರ್ಗೆ ದುಡ್ಡು ಕೊಡ್ಬೇಕು ಅವರು ಸಂಬಳ.
ಯಾರು? ಹಾ, ಅಬ್ಬಾ, ಕೊಟ್ಟಿ ಕೊಟ್ಟಿಲ್ವಾ ಸಿದ್ದರಾಮಯ್ಯ?
ಹೌದ್ರಿ? ಏನು ನಿಮ್ಗೆ ಗೊತ್ತಿಲ್ಲ? ಗೊತ್ತಿಲ್ಲ
ನಿಂಬೈಲಿ ಮತ, ನಿಂಬೈಲಿ ಮತ.
ರೇ ರೇ ಪೂರ್ತಿ ಪ್ರಪಂಚ ಗೊತ್ತು, ಏನು ನಾನು ಹೇಳ್ತಾ ಇದ್ದೀನಿ?
ಹಾ, ಹೌದೇನ್ರಿ?
ಹೌದು
ವಾ, ನಮ್ಮ ರಾಜ್ಯ ರೀ ಇದು.
ರೇ ರಾಜ, ನಿಮ್ಮದು ಏನು ಸುಖ?
ಹಾ, ಥೂ, ಸುಖ ಇಲ್ಲ.
ಏನು ಏನು ಸುಖ ಇಲ್ಲ.
ಸಿದ್ದರಾಮಣ್ಣ ನೋಡ್ತಾವ್ರು ಹೇಳ್ಬಿಡಿ.
ಏನು ಅಂತ ಸಿದ್ದರಾಮಯ್ಯ ಏನಂತ ಹೇಳೋ ನಾವು?
ಹಾ, ಏನು ನಿಮ್ದು ಡ್ರೈವರ್ ಕಂಡಕ್ಟರ್ಗೆಲ್ಲ ಕಾಸು ಕೊಡ್ಬೇಕು ಹೇಳ್ಬಿಡಿ.
ಯಾರು ನಾನು ಹೇಳೋದಿಲ್ಲ, ಪೂರ್ತಿ ಪ್ರಪಂಚ ಗೊತ್ತು, ನಾನು ಏನು ಹೇಳ್ಬೇಕ್ರಿ?
ಪ್ರಪಂಚಕ್ಕೆ ಗೊತ್ತು ಅಂತೀರಾ. ಈಗ ಡಿ ಕೆ ಶಿವಕುಮಾರ್ ಅಭಿವೃದ್ಧಿ ಮಾಡೋರಾ?
ಹಾಂ, ಏನು ಅವ್ರು ಮಾಡಿದ್ದಾರೆ, ಫಸ್ಟ್ ಕ್ಲಾಸ್ ಮಾಡಿದ್ದಾರೆ, ಹೈ ಕ್ಲಾಸ್ ಎಲ್ಲ.
ಮಾಡಿದಾರಾ? ಫಸ್ಟ್ ಕ್ಲಾಸ್ ಮಾಡಿದಾರಾ? ಹೈ ಕ್ಲಾಸು. ಹಾಂ ಹಾಂ, ರೆಂಟಿಂದು.
ಏನು ನೀರಂದು, ಕರೆಂಟೊಂದು, ಲೋನ್ಗಳು ಪ್ರತಿಯೊಂದು ಎಲ್ಲ ಮನೆ ಮನೆಗೆಲ್ಲ ವ್ಯವಹಾರ ಮಾಡಿದ್ದಾರೆ.
ಹಾಂ, ಪಕ್ಕಾ
ಆ ಪಕ್ಕ ಕೆಲಸ ಕೊಡ್ಸಿದ್ದಾರೆ.
ಹಂಗೆ ಹಂಗೆ.
ಆಮೇಲೆ ಇಲ್ಲಿ ಹಾಲ್ ಡೈರಿ ಮಾಡಿದ್ದಾರೆ, ನಮ್ಮ ಪೂರ ಕರ್ನಾಟಕ ಫಸ್ಟು.
ಹಾಂ, ಹೌದಾ?
ಹೌದು.
ಓಹೋ, ಸೂಪರ್ ಚಾಚಾ ಹಂಗಾರೆ.
ಆಮೇಲೆ ದೊಡ್ಡಹಳ್ಳಿಯಲ್ಲಿ ಸೋಲಾರ್ ಮಾಡಿದ್ದಾರೆ, ನಮ್ಮ ಕರ್ನಾಟಕದಲ್ಲಿ ಫಸ್ಟು.
ಹಾಂ ಹಾಂ ಹಾಂ, ಯಾಹಾ, ಏನು ಏನು ಎಲ್ಲ ಇನ್ ಡೀಟೇಲ್ ಆಗಿ ಹೇಳ್ತಾವ್ರಪ್ಪ.
ಹೌದು ಹೌದು ರೀ.
ಹಾಂ, ಹಂಗಾರೆ ಡಿ ಕೆ ಶಿವಕುಮಾರ್ ಬೆಂಕಿ.
ಹಾಂ, ಬಿ ಏ ಬಿ ಕೆ ಶಿವಕುಮಾರ್ ಅಂತ.
ಇದ್ಯಾರು ಸಿದ್ದರಾಮಣ್ಣ? ತಾತ ಸೇಮ್ ಸಿದ್ದರಾಮಯ್ಯ ಇದ್ದಂಗೆ ಇದ್ರಪ್ಪ ನೋಡಕ್ಕೆ, ಅಲ್ವೇ?
ಏನು ಸಮ ಆಯ್ತು ಆಯ್ತು.
ಸೇಮ್ ಲುಕ್ಕು, ಕಲರು. ಏ ಪಕ್ಕ ಸಿದ್ದರಾಮಣ್ಣ ತಮ್ಮನ್ ನೋಡ್ದಂಗ ಆಯ್ತು ನನಗೆ.
ಆಯ್ತು.
ಯಾವ ನಾಚ್ಕತ್ತವ್ರ ನಾಚ್ಕತ್ತ.
ಹಾಂ, ಪಿ ಮಾದೇಗೌಡ.
ಏನ್ ನಿಮ್ಮ ಹೆಸರು? ವಿ ಮಾದೇಗೌಡ. ನಿಮ್ ಕನಕಪುರಕ್ಕೆ ಬಂದಿದೀವಿ.
ಒಳ್ಳೇದಾಗಲಿ.
ಹೆಂಗಿದೆ ಅಭಿವೃದ್ಧಿ ಕನಕಪುರದಲ್ಲಿ?
ಅಭಿವೃದ್ಧಿ ಚೆನ್ನಾಗಿದೆ, ಚೆನ್ನಾಗಿದೆ.
ಚೆನ್ನಾಗಿದ್ಯಾ? ಯಾರು ಮಾಡಿದ್ದು?
D K Shivakumar, D K Suresh,
D K Shivakumar, ಆ D K Suresh, Siddaramaiah ಅವರು ಮಾಡೋರಾ?
ಸಿದ್ದರಾಮಯ್ಯನವರು.
ಹಾ, ಮತ್ತೆ ನಿಮಗೆ ಎಲ್ಲಾರು ನಿಮ್ಮ ಮನೆಯವರಿಗೆಲ್ಲ ಸಿಗ್ತದ ಲೇಡೀಸ್ಗೆ ಫ್ರೀ?
ಸಿಗ್ತಾ ಇದೆ. ಕೆಲವು ಟೈಮ್ ಬರುತ್ತೆ, ಕೆಲವು ಟೈಮ್ ಆಫ್ ಆಗುತ್ತೆ.
ಕೆಲವು ಟೈಮ್ ಆನ್ ಆಗುತ್ತೆ, ಕೆಲವು ಟೈಮ್ ಆಫ್ ಆಗುತ್ತೆ.
ಆಫ್ ಆಗುತ್ತೆ, ಬರುತ್ತೆ.
ಹಾ ಅಲ್ರಿ, ಸಿದ್ದರಾಮಯ್ಯ ಅವರಿಗೂ ಫ್ರೀ, ಇವರಿಗೂ ಫ್ರೀ.
ಫ್ರೀ, ಇವ್ರಿಗೂ ಫ್ರೀ, ಎಲ್ರಿಗೂ ಫ್ರೀ, ಗಂಡಸ್ರಿಗೂ ಫ್ರೀ.
ಹಾ ಹಾ ಗಂಡಸ್ರಿ ಓ ಕೊಟ್ಬಿಡ್ತಾರೆ ಗಂಡಸ್ರಿ ಫ್ರೀಯಾ.
ಇನ್ನು ಹ್ಞೂ ಇನ್ನು ಬರುತ್ತೆ.
ಹ್ಮ್ ಸಿದ್ದರಾಮಣ್ಣನ್ ಕೇಳಿ ಗಂಡಸ್ರಿ ಫ್ರೀ ಕೊಡ್ತಾರಂತ.
ಕೇಳುವ ಕೇಳು ಕೊಡಲೇಬೇಕಲ್ಲ.
ಹಾ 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 ಅಯ್ಯೋ ಗಂಡಸ್ರು ದುಡ್ಕತ್ತೀನಿ ಅಂತಾರಪ್ಪ.
ಈಗ ನಾವು ಕೊಟ್ಟ ದುಡ್ಡು ಅವ್ರು ಕೊಡ್ತಾವ್ರೆ, ಅವ್ರ ಸುಮ್ಮನೆ ನಮ್ಗೆ ಕೊಡಲಿ ಬಿಡಿ. ಏನು ದುಡ್ಡು ಕೊಂಡಾರ ಪಾಪ.
ಇಲ್ಲ ಇವೆಲ್ಲ ಐಕ್ಲು ಪೈಕ್ಲೆಲ್ಲ ನಿಂತ್ಬಿಡ್ತವೆ, ಫ್ರೀ ಕೊಡಿ ಅಂತ ಅಲ್ಲ, ಐಕ್ಲು ಪೈಕ್ಲೆಲ್ಲ ನಿಂತ್ಬಿಡ್ತವೆ.
ಈಗ ಅವರ ದುಡ್ಡು
ನಿಮ್ಮಂತ ದೊಡ್ಡರಿಗೆ ಕೊಟ್ರೆ ಓಕೆ, ಆಮೇಲೆ ಐಕ್ಲು ಪೈಕ್ಲೆಲ್ಲ ಬಸ್ಸಲ್ಲಿ ಫ್ರೀ.
ನಿಂತ್ಕೊಳ್ಳ. ಹೌದು, ಈಗ ಅವ್ರಿಗೂ ಐಕ್ಳಿಗೂ ಪೈಕ್ಳಿಗೆಲ್ಲ ಕೊಡ್ತಾವ್ರಲ್ಲ ಲೇಡೀಸ್ಗೆ.
ಅವು ಲೇಡೀಸ್ಗೆ, ಲೇಡೀಸ್ ಫಸ್ಟ್ ಅಲ್ವೇ ನಮ್ಮಲ್ಲಿ.
ಹ್ಞೂ ಹೌದು ಹೌದು, ಅದಕ್ಕೋಸ್ಕರ ಕೊಡ್ತಾ ಇರೋದು.
ಹಾಂ, ಈಗ dk shivakumar ಅಭಿವೃದ್ಧಿ ಮಾಡೋರಾ, ಏನು ಸಮಸ್ಯೆ ಇಲ್ಲ.
ಮಾಡೋರು ಮಾಡಿ ಚೆನ್ನಾಗದೆ, ಏನು ಸಮಸ್ಯೆ ಇಲ್ಲ ಮಾಡಿ.
ಈಗ ಯಾವ ನಿಮ್ದು ತಾತ?
ನಮ್ಮದು ತಟ್ಟೆಕೆರೆ.
ತಟ್ಟೆಕೆರೆ.
ಹ್ಞೂ
ಈಗ ನಿಮ್ಮ ಮನೆಗೆ ಜಾತಿ ಜನಗಣತಿ ಮಾಡಕ್ ಬಂದಿದ್ರಾ?
ಬಂದಿಲ್ಲ ಬಂದಿಲ್ಲ.
ಬಂದಿಲ್ವಾ? ಮತ್ತೆ ಇದು ಹೆಂಗೆ ಇದು ಯಾವಾರ ಇದು
ಅದೇನೋ ಒಳಗೊಳಗೆ ಮಾಡ್ಕೊಂಬಿಟ್ಟವ್ರೆ ಇವರು, ಅದೇನೋ ಒಳಗೊಳಗೆ ಮಾಡ್ಕೊಂಬಿಟ್ಟವ್ರೆ ಇವರು,
ಒಳೊಳಗೆ ಇವ್ರು ಇವರೇ ಒಳೊಳಗೆ ಮಾಡ್ಕೊಂಬಿಟ್ಟವ್ರೆ.
ಮಾಡ್ಕೊಂಬಿಟ್ಟವ್ರೆ.
ಓ ಬಲೆ ಪ್ರಾಬ್ಲಮ್ ಇದು, ಮುಂದಕ್ಕೂ ಪ್ರಾಬ್ಲಮ್ ಆಯ್ತದೆ.
ಪ್ರಾಬ್ಲಮ್ ಇದು ಆಗುತ್ತೆ ಆಗುತ್ತೆ.
ಹ್ಮ್ ಆಗುತ್ತೆ. ಏನಮ್ಮ ಗರ್ಲ್ಸ್,
ಅಗ ನಿಂತ್ಕೊಳವ.
ಏಯ್ ಬಂದ್ರಲ್ಲಿ, ಏಯ್ ನಮಸ್ಕಾರ ಕಣವ.
ಆಯ್ತು, ಕಾಸು ಕೊಡು.
ಕಾಸು ಓ ನನ್ನ ನನ್ನ ಸಿದ್ದರಾಮಯ್ಯ ಅನ್ಕೊಂಡ್ರ?
ನಮಸ್ಕಾರ. ಹ್ಞೂ, ಇನ್ನೇನು ಮಾಡುವ? ಓ ಸಿದ್ದರಾಮಯ್ಯ, ಅಯ್ಯಯ್ಯೋ, ಏನು ನೀನು ಸಿದ್ದರಾಮಯ್ಯ ಪಟ್ಟ ತಕ.
ಹ್ಮ್, ಕಾಸು ಫ್ರೀ ಕೊಡಕ್ಕೆ. ಓ ಓ ನೀವು ಫ್ರೀ ಕೊಡ್ತಾರ ಕಣಕ್ಕ. ನಿಮ್ಮ ಹೆಸ್ರೇನು?
ರತ್ನಮ್ಮ ಮ ಕೊಡಬೇಕು.
ರತ್ನಮ್ಮ. ಫ್ರೀ ಬತ್ತಿಲ್ವೋ?
ಆ ಬತ್ ಏ ನೋಡು, ವಾಪಸ್ ಬರ್ಲ್ವೇ? ಎಲ್ಲ ನಿಲ್ಲಿಸ್ಬಿಟ್ರಿ ಯಾಕೋ?
ಏಕೆ ನಿಮ್ಗೇನಕ್ಕ ಬಸ್ ಫ್ರೀ, ಎರಡ್ ಸಾವಿರ ಫ್ರೀ,
ಅದೊಂದೇ ಹೊಟ್ಟೆ ಕಿಚ್ಚು ನಿಮಗೆ, ಇನ್ನೇನು ಇಲ್ಲ, ನಿಮ್ಗೊಂದೇ ಹೊಟ್ಟೆ ಕಿಚ್ಚು.
ಓಟಕ್ಕಿಚ್ಚ? ನಾವು ಗಂಡಸ್ರು ಬಾಯ್ ಪಡ್ಕೋಬೇಕಾ?
ಓ ನೋಡ್ದೇನಪ್ಪ?
ಆ ವೈಕ್ಲು ಪೈಕ್ಲೆಲ್ಲ ಕಾಸು ಕೊಟ್ಟು ಹೋಗ್ಬೇಕಾ?
ಹಾಂ, ಏ ನಾವು ಹಾಕಲ್ಲ.
ನಾವು ಓಟ್ ಹಾಕಿಲ್ವೇ? ಹಾ ನೋ, ನೀವು ಹಾಕೋದು. ಹ್ಮ್
ನೀವು ಹಾಕಿದ್ರೆ ನಿಮಗೂ ಕೊಡ್ಬೇಕಾಗಿತ್ತು, ಅವ್ರು ಯಾಕೆ ಹಂಗೆ ಮಾಡಿದ್ರು?
ಹಂಗಂತೀವ? ಯಾವ ಊರವ?
ನೀನು ನಾವು ಬಿಜ್ಜಳ್ಳಿ, ಆದರೆ ನಿಮ್ಗೆ ಅನ್ಯಾಯ ಮಾಡು ಅಂತ ನಾವು ಹೇಳಲ್ಲ.
ಹಾ ಹೌದೌದು, ನೀವು ಕೊಡು ಅಂತನೂ ಕೇಳಲಿಲ್ಲ, ಅನ್ಯಾಯ ಮಾಡಿ ಅಂತನೂ ಹೇಳಲಿಲ್ಲ.
ಅವು ಹ್ಞೂ ಇಲ್ಲ, ಕೇಳಪ್ಪ. ಥೂ, ನಮ್ಮ ಮಕ್ಳು ನಮ್ಮ ಮಕ್ಳು ಅಲ್ಲ, ನಮ್ಮ ಅಯ್ಯೋ ಹಂಗೆ ವಾಪಸ್ ಹೋಯ್ತಾ ಇದ್ದೀನಿ.
ಸರಿ ಕಣವ, ಈಗ ಕಾಸು ಬರ್ತಾ ಇದ್ದದ ಅವಳು.
ಆ ವೈನ್ ಕೇಳು, ಆ ಪರಿಚಯ ನಮ್ಮ ತಾತ.
ಓ ನೀವು ಕಾಸು ಚೆಕ್ ಮಾಡಕ್ಕೆ ಬಂದಿದ್ರಾ?
ಅಯ್ಯೋ, ಕಾಸು ಅಂದ್ರೆ ಖಾಲಿ ಏಟಾಗ್ಬಿಟ್ಟದ ನನಗೆ ಬಿದ್ದುಬಿಟ್ಟು.
ಓ ಕಾರ್ ರೇಟ್ ಆಗ್ಬಿಡದವ. ಓ
ಅದಕ್ಕೆ ಹೋಗ್ಬಾ ಹಂಗೆ ಆಸ್ಪತ್ರೆಗೆ ಮೆಳೆ ಕೊಟ್ಟಿಗೆ.
ಆಸ್ಪತ್ರೆಲಿ ಕಾಸು ಗೀಸು ಕೇಳ್ತಾರೆ ಹೆಂಗೆ?
ಇಲ್ಲ, ಅಲ್ಲಿ ಇಲ್ಲ ಇಲ್ಲ, ಅದೇ ಅಲ್ಲಿ ಕೇಳಲ್ರ ಕಣಪ್ಪ.
ರೇಷನ್ ಕಾರ್ಡ್ ಐತಾ? ಬಿ ಪಿ ಎಲ್ ಕಾರ್ಡ್, ಹಸಿರು ಕಾರ್ಡು, ಅಕ್ಕಿ ಪಕ್ಕಿ ಎಲ್ಲ ಕರೆಕ್ಟಾಗಿ ಕೊಟ್ಟಾರ?
ಅಯ್ಯೋ, ಅದೇ ಕೊಟ್ಟವ್ರೆ, ಇನ್ನು ಮುಂದಕ್ಕೆ ಏನು ಮಾಡೋರು ಯಾರಿಗೂ.
ಎಷ್ಟು ಕೆ ಜಿ ಕೊಡ್ತಾರ ಅಕ್ಕಿಯ?
ಅಕ್ಕಿ ಈ ಸಾರಿ ಕೊಟ್ಟರು, ಎರಡು ತಿಂಗ್ಳದ ಅಕ್ಕಿನ.
ಹಾ, ಈಗ kanakapura ಎಲ್ಲ ಅಭಿವೃದ್ಧಿ ಆಗದವ?
ಚೆನ್ನಾಗದೆ ಬಿಡಪ್ಪ.
ಚೆನ್ನಾಗಿ ಯಾರು ಮಾಡೋದು ಅಭಿವೃದ್ಧಿ?
ಯಾರು ಅಂದರೆ ಸೂರಿ ಶಿವಕುಮಾರ್, ಸೂರಿ ಶಿವಕುಮಾರ್.
ಸೂರಿ, ಆರ್ ಎಕ್ಸ್ ಸೂರಿ. ಹಾ.